ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಬಂದು ಆಯುಧ ಪೂಜೆ ಆಗಿದೆ. ನಿಮಗೆ ಗೊತ್ತಾದಂಗೆ ಲಾಸ್ಟ್ ವಿಡಿಯೋದಲ್ಲೇ ಹೇಳಿದೆ, ಹುಷಾರಿರಲಿಲ್ಲ ಸ್ವಲ್ಪ ಅಂತ ವಾಯ್ಸ್ ಕೊಡೋಕ್ಕಾಗ್ತಾಯಿಲ್ಲ. ಅದರಲ್ಲೂ ಕೆಲವರು ಒಬ್ಬರು ಕಮೆಂಟ್ ಮಾಡಿದ್ದೀರಾ, ನವರಾತ್ರಿ ಹಬ್ಬ ಆಗಿ ಇಷ್ಟು ಒಂದು ವಾರ ಆಯಿತು, ಇವಾಗ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀರಾ ಅಂತ. ಅಂದರೆ ನನ್ನ ಪರಿಸ್ಥಿತಿನೂ ಹಾಗೆ ಇದೆ ಅಲ್ವಾ, ಅದಕ್ಕೋಸ್ಕರನೇ. ಈಗ ನವರಾತ್ರಿ ದಿನ ಎಲ್ಲ ಮುಗಿಸ್ಕೊಂಡೆ ಪೂಜೆಗಳೆಲ್ಲ, ನವರಾತ್ರಿ 9 ದಿನದ ಪೂಜೆ ಮುಗಿಸ್ಕೊಂಡೆ. ಇವತ್ತು ಆಯುಧ ಪೂಜೆ ಇರೋ ಕಾರಣದಿಂದ ನಾನು ಇವತ್ತು ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆನೇ ಬೇಗನೆ ಎಲ್ಲ ಕೆಲಸ ಮುಗಿಸ್ಕೊಂಡು ಮೊದಲು ತಿಂಡಿ ಮುಗಿಸ್ಕೊಳ್ತಾ ಇದ್ದೀನಿ. ಇನ್ನು ನನ್ನ ಮಗಳಿಗೆ ಸ್ಕೂಲ್ ಇರೋ ಕಾರಣಕ್ಕೆ ಅವಳನ್ನ ಸ್ಕೂಲಿಗೆ ಕಳಿಸ್ಬಿಟ್ಟು ಆಮೇಲೆ ಹೋಗ್ತಾ ಇದ್ದೀನಿ. ಇನ್ನು ಟೊಮೆಟೊ ಬಾತ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೇನಿಲ್ಲ, ಈರುಳ್ಳಿ, ಟೊಮೆಟೊ, ತೆಂಗಿನಕಾಯಿ ಹಾಗೆಯೇ ಅಚ್ಕಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಬೋದು, but tomato bath red colour ಇರೋದ್ರಿಂದ ನಾನು ರೆಡ್ ಕಲರ್ ಚಿಲ್ಲಿ ಪೌಡರ್ ಕೂಡ ಹಾಕ್ಕೊಂಡು ಇದಕ್ಕೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇನ್ನು ಕೊತ್ತಂಬರಿ ಪುದೀನನ ಹಾಕ್ಕೊಂಡಿಲ್ಲ, ಹಾಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಅಥವಾ ತುಪ್ಪ ಎರಡೂ ಕೂಡ ಹಾಕ್ಕೊಳ್ಬೋದು. ನಾನು ಬರೀ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಈಗ ಚಕ್ಕೆ, ಲವಂಗ ಹಾಕ್ಕೊಂಡು ಆನಂತರ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಹಸಿಮೆಣಸಿನ್ಕಾಯಿ ಒಂದೆರಡು ಹಾಕ್ಕೊಂಡ್ರೆ ಸಾಕು. ಅಂದರೆ ಖಾರಕ್ಕೆ ಖಾರದ ಪುಡಿನೂ ಹಾಕಿರ್ತೀವಿ, ಹಸಿಮೆಣಸಿನ್ಕಾಯಿ ಸುಮ್ಮನೆ ಫ್ಲೇವರ್ಗೋಸ್ಕರ ಅಷ್ಟೇ. ಈಗ ಹಸಿಮೆಣಸಿನ್ಕಾಯಿ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ್ತಾ ಇರೋ ಟೈಮಲ್ಲಿ ಈಗ ಒಂದು ಹಿಡಿಯಷ್ಟು ಕರ್ಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಈಗ ಜಾಸ್ತಿ ಟೊಮೆಟೊ, ಈಗ ಟೊಮೆಟೊ ಬಾತ್ ಅಂದ್ರೇ ಒಂದು ಟೊಮೆಟೊ ಫ್ಲೇವರ್ ಇದ್ರೇ ತುಂಬ ಚೆನ್ನಾಗಿರುತ್ತೆ. ನಾನು ಒಂದು 7ರಿಂದ ಒಂದು 8-9 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕಟ್ ಮಾಡಿಕೊಂಡು ಈಗ ಈ ಟೈಮಲ್ಲಿ ಪುದೀನ ಹಾಕ್ಕೊಂಡು ಇದು ಚೆನ್ನಾಗಿ ಸಾಫ್ಟ್ ಆಗಬೇಕು, ಗೊಜ್ಜು ರೀತಿ ಆಗಬೇಕು, ಅಲ್ಲಿವರೆಗೂ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೊಮೆಟೊ ಬೇಗ ಸಾಫ್ಟ್ ಆಗೋಕ್ಕೋಸ್ಕರ ನಾನು ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಇದಕ್ಕೆ ಈಗ ನಾನು ರಾತ್ರಿಯೇ ನೆನೆಸಿದ್ದೆ ಬಟಾಣಿ ಕೂಡ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದು ಗೊಜ್ಜು ರೀತಿ ಆಗಬೇಕು. ಆ ಟೈಮಲ್ಲಿ ಈ ಕಡೆ ಖಾರ ರುಬ್ಕೊಂಡಿದ್ವಲ್ಲ ಅದನ್ನು ಹಾಕ್ಕೊಂಡು ಇದು ಅಷ್ಟೇ ಹಸಿ ವಾಸನೆ ಹೋಗಬೇಕು. ಯಾಕಂದರೆ ನಾವೆಲ್ಲನೂ ಡೈರೆಕ್ಟಾಗಿ ಹಸಿ ಮಸಾಲೆನೇ ಹಾಕಿರೋದು ರುಬ್ಬೋದಕ್ಕೆ. ಇನ್ನು ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಚೆನ್ನಾಗಿ ಹುರಿಬೇಕು ಅನ್ನೋ ಅವಶ್ಯಕತೆ ಇರಲ್ಲ. ಈಗ ನಾವು ಫ್ರೈ ಏನೂ ಮಾಡಿಲ್ಲ, ಹಸಿ ಮಸಾಲೆ ಆಗಿರೋ ಕಾರಣಕ್ಕೆ ಚೆನ್ನಾಗಿ ಇದು ಎಣ್ಣೆಯಲ್ಲೇ ಬೇಯಿಸ್ಕೊಳ್ಬೇಕಾಗತ್ತೆ. ಸುತ್ತಲೂ ಎಣ್ಣೆ ಬಿಡಬೇಕು, ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ಗಟ್ಟಿಯಾಗುತ್ತೆ, ಆ ಟೈಮಲ್ಲಿ ಮಸಾಲೆ ಚೆನ್ನಾಗಾಗಿದೆ ಅಂತ ಅರ್ಥ. ಈ ಟೈಮಲ್ಲಿ ಇವಾಗ ನಾನೇನು ಮಾಡ್ತಾಯಿದ್ದೀನಿ, ಈ ಕಡೆ ಅಕ್ಕಿ ಕೂಡ ತೊಳೆದು ನೆನೆಸಿಟ್ಕೊಂಡಿದ್ದೆ. ಬಾಸುಮತಿ ಅಕ್ಕಿ ಆದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ನಾನು ಬರೀ ಬುಲೆಟ್ ರೈಸ್ ಹಾಕ್ಕೊಳ್ತಾ ಇರೋದ್ರಿಂದ ನಾರ್ಮಲಾಗೇ ಇರುತ್ತೆ. ಟ್ರೈ ಮಾಡಿ. ಇದೇ ಥರನೇ ನಾರ್ಮಲ್ ವೆಜ್ ಬಿರಿಯಾನಿ ಕೂಡ ಎಲ್ಲ ಮಾಡಿಕೊಂಡ್ರು ಚೆನ್ನಾಗಿರುತ್ತೆ. ಇದೇ ಮಸಾಲೆ ಇಟ್ಟು ಮಾಡಿದ್ರೂ ಚೆನ್ನಾಗಿರುತ್ತೆ. ಈಗ ನೀರು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಜಾಸ್ತಿನೇ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು, ಹಾಗೆಯೇ ಇದಕ್ಕೆ ರುಚಿಗೆ ತಕ್ಕಷ್ಟು ಇನ್ನು ಸ್ವಲ್ಪ ಉಪ್ಪು ನೋಡಿಕೊಂಡು ಹಾಕ್ಕೊಂಡು ಒಂದು ಲಿಡ್ ಕ್ಲೋಸ್ ಮಾಡೋದು ಎರಡೆರಡು ವಿಷಲ್ ಬರ್ಸ್ಕೊಂಡ್ರೆ ಆಯಿತು. ತುಂಬ ಚೆನ್ನಾಗಿರೋ ಟೊಮೆಟೊ ಬಾತ್ ರೆಡಿ ಆಗುತ್ತೆ. ಎಲ್ಲನೂ ಹೋಗಬೇಕು, ಅಕಸ್ಮಾತ್ ಏನಾನ ಎಮರ್ಜೆನ್ಸಿ ಕೆಲಸ ಇದೆ ಅನ್ನೋ ಟೈಮಲ್ಲಿ ಬಟಾಣಿ ಇಲ್ಲ ಅಂದರೂ ಪರವಾಗಿಲ್ಲ, ಕಡಲೆ ಬೀಜ ಹಾಕ್ಕೊಂಡು ಕೂಡ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಈ ಟೊಮೆಟೊ ರೈಸ್ ಬಾತು. ಈಗ ಇದನ್ನು ಸ್ವಲ್ಪ ಜಾಗ ಸಾಲಿಲ್ಲ ಕುಕ್ಕರಲ್ಲೇ ಮಿಕ್ಸ್ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಒಂದು ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಟೊಮೆಟೊ ಬಾತ್ ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ನನ್ನ ಮಗಳಂತೂ ಅಂತಾಯಿದ್ಲು, ಇವತ್ತು ತುಂಬ ಚೆನ್ನಾಗಿ ಬಂದಿದೆ ಟೊಮೆಟೊ ಬಾತು ಅಂದ್ಬಿಟ್ಟು. ಅಂದರೆ ಅವಳಿಗೆ ಸ್ಕೂಲಿಗೆ ಕಳಿಸಿದ್ದೆ, ತಿಂಡಿಯನ್ನು ಕೊಟ್ಟಿರಲಿಲ್ಲ. ಒಂದೇ ಸಲ ಸ್ಕೂಲ್ಗೆ ಅಂದ್ಬಿಟ್ಟು ತಿಂಡಿ ಮತ್ತು ಮಧ್ಯಾಹ್ನದ ಊಟಕ್ಕೂ ಇದನ್ನೇ ಕಳಿಸಿದ್ದೆ. ಅದಕ್ಕೆ ಅವಳು ಬಂದಮೇಲೆ ಅಂತಾಯಿದ್ಲು. ಇನ್ನು ಸ್ನಾನ ಕೂಡ ಎಲ್ಲ ಮುಗಿಸ್ಕೊಂಡು ಬೇಗ ಮನೆಯಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಅಮ್ಮನ ಮನೆಗೆ ಹೊರಟಿದ್ದಾಯಿತು. ಇವತ್ತು 10ನೇ ದಿನದ ಸಂಜೆ ಪೂಜೆ ಮುಗಿಸ್ಕೊಳ್ಬೇಕಾಗಿತ್ತು. ಸಂಜೆ ಸ್ವಲ್ಪ ಬಂದು ಲೇಟ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ಬೇಗನೆ ಮುಗಿಸ್ಕೊಳ್ಳೋಣ ಅಂದ್ಬಿಟ್ಟು ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ಪೂಜೆ ಮುಗಿಸ್ಕೊಂಡು ಆನಂತರ ಅಮ್ಮನ ಮನೆಗೂ ಕೂಡ ಬಂದೆ. ಬಂದು ಇಲ್ಲೂ ಅಷ್ಟೇ ಅಮ್ಮ ಅಡುಗೆ ಎಲ್ಲ ಮಾಡಿಬಿಟ್ಟಿದ್ರು. ಇನ್ನು ತಂಗಿ ಕೂಡ ಬರೋ ಟೈಮ್ ಆಗಿತ್ತು. ಅವಳು ಬರ್ತಾ ಇದ್ದಾಳೆ, ಇನ್ನೊಂದು ಸ್ವಲ್ಪ ಹೊತ್ತು ರೀಚ್ ಆಗ್ತಾಳೆ ಅಂತಲೂ ಕೂಡ ಕಾಲ್ ಮಾಡಿದ್ಲು. ಅಷ್ಟರಲ್ಲಿ ನಾನು ಈಗ ದೇವ್ರ ಮನೆಗೆ ಹೂವು ಎಲ್ಲ ಹಾಕ್ಬಿಟ್ಟು ದೇವ್ರ ಫೋಟೋಕ್ಕೆಲ್ಲ ಹೂವು ಇಟ್ಬಿಟ್ಟು ಆನಂತರ ಪೂಜೆ ಎಲ್ಲ ದೇವ್ರ ಮನೆದು ಪೂಜೆ ಮಾತ್ರ ಮುಗಿಸ್ಕೊಳ್ತೀನಿ. ಅದಾದಮೇಲೆ ತಂಗಿ ಎಲ್ಲ ಬಂದಮೇಲೆ ಇನ್ನು ಅಪ್ಪನಿಗೆ, ತಾತನಿಗೆ, ಚಿಕ್ಕಮ್ಮ ಅವ್ರಿಗೆಲ್ಲರಿಗೂ ಪೂಜೆ ಮಾಡೋದಿದೆ. ತುಂಬ ಜನ ಅಂದ್ಕೊಬೋದು ಇಷ್ಟು ಜನಕ್ಕೂ ನೀವೇ ಪೂಜೆ ಮಾಡ್ತಾ ಅಮ್ಮನ ಮನೆಯಲ್ಲೇ ಮಾಡ್ತಾರಾ ಅಂತ. ಅಂದರೆ ಅಮ್ಮ ಅವಾಗಿಂದನೂ ಅಷ್ಟೇ, ಅಂದರೆ ಅವ್ರ ಮನೆ, ತಂದೆ ಮನೆ ಮತ್ತು ಅಮ್ಮನ ಮನೆ ಕಡೆ ಯಾರನ್ನ ಇದಾದರೆ ಅಂದರೆ ಡೆತ್ ಆದರೆ ಅವ್ರಿಗೆ ಪೂಜೆ ಮಾಡ್ತಾರೆ. ಈ ವರ್ಷ ನಮ್ಮ ಚಿಕ್ಕಮ್ಮ ಸತ್ತಿರೋದ್ರಿಂದ ಸುಮ್ಮನೆ ಹಾಗೆ ಪೂಜೆ ಮಾಡ್ತಾಯಿದ್ದೀವಿ. ಎಡೆ ಎಲ್ಲ ನಾವೇನು ಇಡ್ತಾಯಿಲ್ಲ. ಮೇಯ್ನು ನಮ್ಮ ಅಪ್ಪನಿಗೆ ಇಡಬೇಕು, ಹಾಗೆಯೇ ತಾತನಿಗೇನು ಅವಶ್ಯಕತೆ ಇಲ್ಲ. ಬಟ್ ಅಮ್ಮ ಏನು ಮಾಡ್ತಾಯಿದ್ದಾರೆ ಅಂದರೆ ಅವಾಗಿಂದನೂ ಅಷ್ಟೇ, ತುಂಬ ವರ್ಷಗಳಿಂದನೂ ತಾತನಿಗೂ ಕೂಡ ಅಂದರೆ ಅವ್ರ ಅಪ್ಪನಿಗೂ ಕೂಡ ಎಡೆ ಇಡ್ತಾ ಇದ್ದಾರೆ. ಇನ್ನು ತಂಗಿ ಕೂಡ ಬಂದಳು. ತಂಗಿ ಬರೋಷ್ಟರಲ್ಲಿ ನಾನು ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಇನ್ನು ಅಮ್ಮ ಒಬ್ಬಟ್ಟಿಗೆ ಎಲ್ಲ ರೆಡಿ ಮಾಡಿಟ್ಟಿದ್ರು. ಇನ್ನು ನಾನು ತಂಗಿ ಇಬ್ಬರು ಸೇರಿಕೊಂಡು ಸುಡ್ತಾಯಿದ್ವಿ. ಇನ್ನು ನಾವಿಬ್ಬರು ಸಿಕ್ಬಿಟ್ರೆ ಅಂತೂ ಒಂದು ಆ ವರ್ಷದ ಮಾತೆಲ್ಲ ಒಂದೇ ಸಲ ಆಡ್ತಾನೆ ಇರ್ತೀವಿ, ನಿಲ್ಲಿಸ್ತೀರ, ಬರೀ ಕಾಮಿಡಿ ನಮ್ಮ ಮಧ್ಯಗಳಲ್ಲಿ. ಇನ್ನು ಅವಳು ಒಬ್ಬಟ್ಟೆಲ್ಲ ತಟ್ಕೊಡ್ತಾಯಿದ್ಲು. ಕೆಲವೊಂದು ಕಿತ್ತೋದ್ರೆ ತುಂಬ ಕಾಮಿಡಿ ಮಾಡಿಕೊಂಡು ತುಂಬ ಎಂಜಾಯ್ ಮಾಡ್ಕೊಂಡಿದ್ವಿ. ಅಂದರೆ ಸಿಗೋದೇ ಅಂದರೆ ನಾವು ವರ್ಷಕ್ಕೆ ಎರಡೇ ಸಲ, ಇನ್ನು ದಸರಾ ರಜಕ್ಕೆ, ಅದಾದಮೇಲೆ ಬೇಸಿಗೆ ರಜೆಗೆ. ಈ ವರ್ಷ ಅಂತೂ ದಸರಾ ರಜೆ ಒಂದೇ ದಿನ ನಾವು ಅಮ್ಮನ ಮನೇಲಿ ಇದ್ದಿದ್ದು. ಯಾಕಂದರೆ ಇನ್ನು ನನ್ನ ಮಗಳಿಗೂ ಸ್ಕೂಲಿತ್ತು, ಇನ್ನು ಅವ್ರ ಮಕ್ಳಿಗೂ ಸ್ಕೂಲು ಇನ್ನು ಎಕ್ಸಾಮ್ ಸ್ಟಾರ್ಟ್ ಆಗಿರಲಿಲ್ಲ ಅವರಿಗೆ.
ಹೆದ್ರುಕೊಂಡು ಮಾತಾಡ್ತೀಯ. ಇಲ್ಲ, ಹೆದ್ರುಕೊಂಬಿಟ್ಯಾ?
ದಸರಾ ಆದಮೇಲೆ ಎಕ್ಸಾಮ್ ಇಟ್ಟಿರೋ ಕಾರಣಕ್ಕೆ ಅದೇನೋ ಅವ್ರ ಸ್ಕೂಲಲ್ಲೇ ಒಂಥರ ಡಿಫ್ರೆಂಟಾಗಿ ಇಟ್ಟಿದ್ದರು. ಅದರಿಂದ ದಸರಾ ಆದಮೇಲೆ ಇನ್ನು ಅವ್ರಿಗೆ ಎಕ್ಸಾಮು ಅಂದ್ಬಿಟ್ಟು ಅವಳು ಬೆಳಗ್ಗೆ ಬಂದು ಸಂಜೆನೇ ಹೊರಟ್ಲು. ಇನ್ನು ನಾನು ಎಲ್ಲ ಬಂದು ಇಲ್ಲೆಲ್ಲ ಇದ್ಬಿಟ್ಟು ಸಂಜೆ ನಾನು ಕೂಡ ಹೊರಟಿದ್ದಾಯಿತು. ಇನ್ನು ಪೂಜೆ ಕೂಡ ಮುಗಿಸ್ಕೊಳ್ಬೇಕು. ಅಡುಗೆ ಮಾತ್ರ ಎಲ್ಲ ಥರ ಆಗಿದೆ. ಇನ್ನು ನಾರ್ಮಲ್ ಅಮ್ಮನ ಮನೆ ಅಡುಗೆ ಅಂದರೆ ಒಬ್ಬಟ್ಟು, ಬೀನ್ಸ್ ಪಲ್ಯ, ಕಾಬೂಲ್ ಕಡಲೆಕಾಳು ಪಲ್ಯ, ಅನ್ನ, ಒಬ್ಬಟ್ಟು ಸಾರು, ವಡೆ, ಬೋಂಡ ಅಷ್ಟೇ. ಇದಿಷ್ಟೇ ರೆಸಿಪಿಗಳು ಯಾವಾಗ್ಲೂ. ಇನ್ನು ನಾನು ಪೂಜೆಗೆಲ್ಲ ರೆಡಿ ಮಾಡಿರೋದು ತುಂಬ ಚೆನ್ನಾಗಿ ಕಾಣ್ತಿದೆ. ಇನ್ನು ಹಾರ ಎಲ್ಲ ನಾನೇ ಮಾಡ್ಕೊಂಡು ಬಂದಿದ್ದೆ ಮನೆಯಿಂದ. ಎಷ್ಟು ಚೆನ್ನಾಗಿ ಕಾಣ್ತಾಯಿತ್ತು ಅಂದರೆ ಫೋಟೋದಲ್ಲಿ ಅಷ್ಟು ಚೆನ್ನಾಗಿ ಕಾಣ್ತಾಯಿತ್ತು. ಇನ್ನು ಪೂಜೆ ಅಷ್ಟೇ ಸಿಂಪಲಾಗಿ ಈ ವರ್ಷ ಮಾಡಿರೋದು. ಇನ್ನು ಗಾಡಿ ಪೂಜೆ ಎಲ್ಲ ಮಾಡಬೇಕಾಗಿತ್ತು, ಈ ವರ್ಷ ಮಾಡೋಕ್ಕಾಗಲಿಲ್ಲ. ಅಂದರೆ ದೀಪಾವಳಿಗೆ ಮಾಡೋಣ ಅಂದ್ಕೊಂಡಿದ್ದೀವಿ, ನೋಡಬೇಕು. ಇನ್ನು ಈ ವರ್ಷ ಒಂದು ಸ್ವಲ್ಪ ಬೇಜಾರೇ ಅನಿಸುತ್ತೆ, ಯಾಕಂದರೆ ಹೋದ ವರ್ಷ ಎಲ್ಲ ನಮ್ಮ ಚಿಕ್ಕಮ್ಮ ಎಲ್ಲ ಇದ್ದರು. ಬಟ್ ಅವ್ರ ಮನೇಲಿದ್ರೂ ಏನೋ ಒಂಥರ ಎಲ್ಲೋ ಇದ್ದಾರೆ ಅನ್ನೋ ಒಂದು ಮೈಂಡಲ್ಲಿತ್ತು. ಬಟ್ ಈ ವರ್ಷ ಒಂದು ಸ್ವಲ್ಪ ಪೂಜೆ ಮಾಡಬೇಕಾದ್ರೆ ಸ್ವಲ್ಪ ಬೇಜಾರಾಗ್ತಾಯಿತ್ತು ಎಲ್ಲರಿಗೂ.
ಅಲ್ಲಿ ನಮ್ಮ ಚಿಕ್ಕಮ್ಮಂಗೆ ತಿರು ಮಾಡ್ರಿ. ಇದ ನಾನು.
ಇವನಂತೂ ತರಲೆ ಆಗೋಗ್ಬಿಟ್ಟಿದ್ದ. ನಾವೇ ಒಬ್ರಿಗೆ ಮಾಡೋ ಅಂದರೆ ಇನ್ನೊಬ್ರಿಗೆ ಮಾಡ್ತೀವಿ ಅನ್ನೋ ಥರ ಹೇಳ್ತಾ ಇದ್ದ. ಇನ್ನು ಪೂಜೆ ಎಲ್ಲ ಮಾಡೋ ಟೈಮಲ್ಲಿ ಎಲ್ಲರೂ ಸಪ್ಪೆ ಮುಖ ಇದ್ದಿದ್ದು ಅವ್ನ ಮಾತು ಕೇಳ್ಬಿಟ್ಟು ನಗು ಬಂದುಬಿಡ್ತು. ಸರಿ, ಹಂಗೋ ಹಿಂಗೋ ಎಲ್ಲ ಪೂಜೆ ಮಾಡಿದ್ದಾಯಿತು. ಅಂದರೆ ಒಬ್ಬೊಬ್ಬರ ಮನೇಲಿ ಒಂದೊಂದು ಥರ ಪೂಜೆ ಮಾಡ್ತಾರೆ. ನಮ್ಮ ಮನೇಲೇ ಒಂಥರ ಪೂಜೆ ಇರುತ್ತೆ, ಅಮ್ಮನ ಮನೇಲೇ ಒಂದು ಸ್ವಲ್ಪ ಬೇರೆ ಥರ ಇರುತ್ತೆ. ಅಂದರೆ ನಾವು ಮಧ್ಯಾಹ್ನಕ್ಕೆ ಎಡೆ ಹಾಕೋದು, ಬಟ್ ಅಮ್ಮನ ಮನೇಲಿ ಪೂರ್ತಿಯಾಗಿ ವೆಜ್ಜು. ಇನ್ನು ನಮ್ಮಪ್ಪ ನಾನ್ ವೆಜ್ ತಿನ್ನಲ್ವಾ ಅಂದರೆ ಅವರು ನಾನ್ ವೆಜ್ ಪ್ರಿಯರು. ಬಟ್ ಅಮ್ಮ ಯಾಕೆ ವೆಜ್ ಇಡ್ತಾರೆ ಅಂದರೆ ಅಮ್ಮ ಮದುವೆಗೆ ಮುಂಚೆಲ್ಲ ಅವ್ರು ಹುಟ್ಟಿದಾಗಿಂದನೂ ವೆಜಿಟೇರಿಯನ್ನೇ. ಅದೇನೇ ಒಂದು ಗೊತ್ತಿಲ್ಲ, ನಮ್ಮ ಇಡೀ ಫ್ಯಾಮಿಲಿಯಲ್ಲಿ ಅವರು ವೆಜಿಟೇರಿಯನ್ನು. ಹಾಗೆಯೇ ಅಪ್ಪನ ಕೈಯಲ್ಲಿ ಗೊತ್ತಿತ್ತು, ಅಂದರೆ ಅಮ್ಮ ನಾನ್ ವೆಜ್ ಮಾಡಲ್ಲ ಅಂತ ಗೊತ್ತಿತ್ತಲ್ಲ, ಅದಕ್ಕೋಸ್ಕರ ಅಮ್ಮ ಬರೀ ವೆಜ್ಜಲ್ಲೇ ಇರೋದ್ರಿಂದ ಅಮ್ಮ ಆವಾಗಿಂದ ವೆಜ್ ಅಡುಗೆ ಮಾಡಿ ಮಾಡಿ ರೂಢಿ ಇತ್ತು. ಇನ್ನು ನಾನ್ ವೆಜ್ ಬಂದು ನಮ್ಮ ಅಪ್ಪನಿಗೆ ಎಡೆ ಹಾಕ್ತಾರೆ. ಎಲ್ಲಿ ಅಂದರೆ ನಮ್ಮ ಅಪ್ಪನ ಮನೆಯಲ್ಲಿ, ಅಂದರೆ ಕೊಡಗಲ್ಲಿ ಎಡೆ ಹಾಕ್ತಾರೆ. ಇದೇ ದಿನ ಅಂದರೆ ಸಂಜೆ ಹೊತ್ತು ಹಾಕ್ತಾರೆ. ನಾವು ಯಾವ ವರ್ಷವೂ ಅಷ್ಟೇ ಅಲ್ಲಿ ನಾನ್ ವೆಜ್ ಊಟಕ್ಕೆ ಹೋಗ್ತಾ ಇರಲಿಲ್ಲ. ಯಾಕಂದರೆ ನಾವು ಯಾರೂ ಮದುವೆಗೆ ಮುಂಚೆನೂ ಅಷ್ಟೇ ನಾನ್ ವೆಜ್ಜೆಲ್ಲ ತಿಂತಾ ಇರಲಿಲ್ಲ. ಅದಕ್ಕೋಸ್ಕರ ನಾವು ಮನೆಯಲ್ಲೇ ಪೂಜೆ ಮಾಡ್ತಾಯಿದ್ವಿ. ಇನ್ನು ಅಮ್ಮನ ಕೈಯಲ್ಲಿ ಅಪ್ಪನಿಗೆ ಏನೇನು ಇಷ್ಟನೋ ಅದನ್ನೆಲ್ಲ ಪೂಜೆ ಇಟ್ಬಿಟ್ಟು ಪೂಜೆ ಮುಗಿಸ್ಕೊಳ್ತಾ ಇದ್ವಿ ಅಷ್ಟೇ.
ಕೆಲವ್ರು ಕೇಳ್ಬೋದು, ನೀವೆಲ್ಲ ನಾನ್ ವೆಜ್ ತಿಂತೀರಲ್ಲ, ಅವರು ತಿಂತಾರಿಲ್ವಲ್ಲ, ತಿಂತಾರಾ ಅಂತ, ಅದಕ್ಕೋಸ್ಕರ ಹೇಳಿದೆ. ಸರಿ, ಇದೆಲ್ಲ ಮುಗಿಸ್ಕೊಂಡು ಅಮ್ಮನ ಮನೆ ಪೂರ್ತಿ ಕ್ಲೀನ್ ಮಾಡಿಬಿಟ್ಟು ಹಾಗೇ ಬಂದ್ವಿ ನಾವು. ಸ್ವಲ್ಪ ಸ್ಕೂಲ್ಗಳಿರೋ ಕಾರಣಕ್ಕೆ ಬಂದುಬಿಟ್ವಿ. ಹಾಗೆಯೇ ನನ್ನ 10ನೇ ದಿನದ ನವರಾತ್ರಿ ಪೂಜೆ ಮಾಡ್ತಾ ಇರೋದ್ರಿಂದ ಇನ್ನು ಸಂಜೆ ಸ್ವಲ್ಪ ಬೇಗನೆ ಬಂದುಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಇನ್ನು ಬಂದು ರೆಡಿ ಮಾಡೋದೇನಿರಲಿಲ್ಲ, ಹೂವೆಲ್ಲ ಬೆಳಗ್ಗೆನೇ ಇಟ್ಬಿಟ್ಟು ರೆಡಿ ಮಾಡಿ ಪೂಜೆ ಮಾಡಿ ಹೋಗಿದ್ನಲ್ಲ, ದೀಪ ಉರಿತಾನೆ ಇತ್ತು. ಇನ್ನು ಸಂಜೆ ಮಲಗಬೇಕಾದ್ರೆ ಇನ್ನೊಂದ್ಸಲ ದೀಪನ ನೋಡ್ತೀನಿ, ಸರಿಯಾಗಿ ಉರಿತಾ ಇದೆಯಾ ಇಲ್ವಾ ಅಂದ್ಬಿಟ್ಟು. ಯಾಕಂದರೆ ಸ್ವಲ್ಪ ಕಪ್ಪುದು ಅದೆಲ್ಲ ಇರುತ್ತಲ್ಲ ದೀಪದಲ್ಲಿ, ಅದನ್ನೆಲ್ಲ ತೆಗೆದುಬಿಟ್ಟು ಪೂಜೆನೂ ಮುಗಿಸ್ಕೊಂಡಿದ್ದಾಯಿತು ಸಂಜೆಗೆ. ಇನ್ನು ನೆಕ್ಸ್ಟ್ ಡೇ ಇದನ್ನೆಲ್ಲ ತೆಗಿಬೇಕು. ನೆಕ್ಸ್ಟ್ ಡೇ 1:30ಗೇನೋ ಟೈಮ್ ಇರೋ ಕಾರಣಕ್ಕೆ ನೆಕ್ಸ್ಟ್ ಡೇ 1:30ಗೆಲ್ಲ ತೆಗೆದು ಪೂಜೆ ಕೂಡ ಮುಗಿಸ್ಕೊಳ್ಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಂಪಲ್ ಆಗಿತ್ತು ಇವತ್ತಿನ ದಿನ ಅಷ್ಟೇ. ತಂಗಿ ಎಲ್ಲ ಬರ್ತಿರೋದ್ರಿಂದ ಖುಷಿ ದಿನನೇ ಅಂದ್ಕೊಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗಲ್ಲಿ ಆದಷ್ಟು ಬೇಗ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.